ಖುಷಿ ಇದೆ. ಸೊ ಇವತ್ತು ಆ, ನಮ್ಮ ಸರಿಗಮಪ ಸಿಂಗರ್ಸ್ ಆಗಿರಲಿ, ಜೂರಿಸ್ ಆಗಿರಲಿ, ಆ್ಯಂಡ್ ಮೇಯ್ನ್ ಆಗಿ ಆ, ವಿಜಯ್ ಪ್ರಕಾಶ್ ಸರು, ಅನುಶ್ರೀ ಅಕ್ಕ and Raju sir, B P ಇದು ರಾಜು ಸರ್, ವೇಲ್ ಸರ್ ಬರಬೇಕಿತ್ತು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಎಮರ್ಜೆನ್ಸಿ ಇತ್ತು ಅಂತ ಇದಾಯಿತು. ಆ್ಯಂಡ್ ನಮ್ಮ ಮ್ಯೂಸಿಷಿಯನ್ಸು ಆ್ಯಂಡ್ ಇಡೀ ಝೀ ಟೆಕ್ನಿಷಿಯನ್ಸು, ಕಲರ್ಸ್ ಅವರು, ಸುವರ್ಣ ಅವರು ಎಲ್ಲರೂ ಬಂದಿದ್ರು.
ಅರುಣ್ ಸರ್. ಸೊ ನಾನು ಎಲ್ಲ ಕಡೆ ವರ್ಕ್ ಮಾಡಿರೋದ್ರಿಂದ ನಾನು ಎಲ್ಲ ಎಚ್ ಒ ಡಿಸ್ಗಳು, ಪ್ರಕಾಶ್ ಸರ್ ಇರ್ಬೋದು, ಬಿಗ್ ಬಾಸ್ ಡೈರೆಕ್ಟ್ ಮಾಡ, ಸೊ is the first ನನಗೆ ಅವರು ಚಾನಲ್ ತೊಗೊಂಡಿದ್ದು ಝೀಲಿ. ಸೊ ಅವರೆಲ್ಲ ಬಂದಿರೋ ತುಂಬ ತುಂಬ ಖುಷಿ ಆಯಿತು.
ಬಾಸ್ಕಿ ಸರ್, ಶರಣೆ,
ಬಾಸ್ಕಿ ಸರು, ಶರಣಯ್ಯ ಸರ್, ಹಾಗೆ ನಮ್ಮ ಝೀ ಬಿಸ್ನೆಸ್ ಹೆಡ್ ಆದಂಥ ದೀಪಕ್ ಸರು, ರಾಘವ್ ಸರ್ ಬರಬೇಕಿತ್ತು, ಕೊಚ್ಚಿನಲ್ಲಿರೋದ್ರಿಂದ ಅವ್ರ ವಿಶಸ್ನ ಕಳಿಸಿದ್ದಾರೆ. ಅದು ಬಿಟ್ಟು ನಮ್ಮೆಲ್ಲ ಮೆಂಟರ್ಸ್ ಬಂದಿದ್ದರು. ಹೇಮಂತ್ ಸರ್ ಇರ್ಬೋದು, ಇಂದು madam, Lakshmi madam, Pratham ಬಂದಿದ್ದರು, ನಂದಿತಾ ಮ್ಯಾಮ್ ಬಂದಿದ್ದರು, ಆಮೇಲೆ ಮನೋಹರ್ ಸರ್ ಬಂದಿದ್ದರು, ಪೂರ್ಣಚಂದ್ರ ತೇಜಸ್ವಿ ಸರ್ ಬಂದಿದ್ದರು.
Indu ma'am, Lakshmi ma'am, Nandita ma'am,
ಸೊ ನಮ್ಮೆಲ್ಲ ಜೂರೀಸು, ಹಾಗೆ ಅರುಣ್ ಸರು, ನಮ್ಮೆಲ್ಲ ಸರಿಗಮಪ ಕಂಟೆಸ್ಟೆಂಟ್ಸು, ಸಿಂಗರ್ಸು ಎಲ್ಲ ಆಲ್ಮೋಸ್ಟ್ ಪೃಥ್ವಿ ಸೀಸನಿಂದ, ಆಲ್ಮೋಸ್ಟ್ ನಾನು ತರ್ಟೀನ್ ಸೀಸನಿಂದ ವರ್ಕ್ ಮಾಡ್ತಾಯಿದ್ದೀನಿ ಸರಿಗಮಪದಲ್ಲಿ.
ನಮ್ಮೆಲ್ಲ ಸಿಂಗರ್ಸು.
ಸೊ ಅವರೆಲ್ಲರೂ, ನಾವೆಲ್ಲರೂ ಒಂದು ಮಾತು ಫೋನಲ್ಲಿ ಕರೆದಿದ್ದಕ್ಕೆ ನಮ್ಮೆಲ್ರಿಗೂ ಪ್ರೀತಿಯಿಂದ ಬಂದು ಇವತ್ತು ನಮ್ಮೆಲ್ರಿಗೂ ವಿಶ್ ಮಾಡಿ ಆ, ಹೋಗಿದ್ದಾರೆ. ಸೊ ಎಲ್ರಿಗೂ ನಮ್ಮ ಕಡೆಯಿಂದ thank you, thank you.
ಇವತ್ತು ಮಳೆ ಬರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಹೋಪ್ಫುಲಿ ಬಟ್ ಬಂದಿಲ್ಲ.
ತುಂಬ ಭಯ ಇತ್ತು, ಹೋಪ್ಫುಲಿ ಅದು ಯಾವುದು ಬಂದಿಲ್ಲ.
ಸೊ ಎಲ್ಲಾನು positive ಇಂದನೇ
So we are we are very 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 happy. So ನಿಮ್ಮೆಲ್ರಿಗೂ ತುಂಬ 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 thank you.
and ನಮ್ಮ Family ಸಪೋರ್ಟಿಂದ ಈ ರಿಸೆಪ್ಷನ್ ತುಂಬ ಚೆನ್ನಾಗಿ ಇದಾಗಿದೆ.
So ತುಂಬ ಚೆನ್ನಾಗಿ ಆಗಿದೆ.
And thank you for all the social media.
And ನಿಮ್ಮೆಲ್ರಿಗೂ ತುಂಬ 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 thank you.
Thank you
Prithvi, last question, ಎಷ್ಟು ವರ್ಷದ ಪ್ರೀತಿ ಇವತ್ತು ನೀವು ಆ, ಮದ್ವೆ ಅನ್ನೋ ಬಂಧದಲ್ಲಿ ಸಿಕ್ಕಿರೋದು, ಆ, ಖುಷಿಯಾಗಿದ್ದೀರಾ ಅಂತ ಕಾಣಿಸುತ್ತೆ. ಏನ್ ಹೇಳ್ತೀರಿ ಈ ಕ್ಷಣ?
sir. Ma'am, ಅದು ಆ್ಯಕ್ಚುಲಿ ನಾವು ಒಂದು ಸಿಕ್ಸ್ ಸೆವೆನ್ ಇಯರ್ಸ್ನ ಪರಿಚಯ ಇದ್ದೀವಿ, ಟೂ ತೌಸಂಡ್ ಏಯ್ಟೀನಿಂದ. ಬಟ್ ಪ್ರೀತಿ ಅಂತ ನಮ್ ನಮಗೆ ಗೊತ್ತಿರಲಿಲ್ಲ, ಅಂದರೆ ಲೈಕ್ ನಾವು ಹೆಂಗೆ ಕ್ಲೋಸ್ ಆದ್ವಿ ಅಂತ. ಬಟ್ ಒಂದು ಟೂ ಇಯರ್ಸ್ನ ನಾವು ಸೀರಿಯಸ್ ಆಗಿ ಮದುವೆ ಆಗಬೇಕಂತ ಅಂದ್ಕೊಂಡು, ಸೊ ಫೈನಲಿ ಮದುವೆ ಆದ್ವಿ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸಿಂದ. ಸೊ ಎಲ್ಲನೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. And thank you for all the love and
So ಎಲ್ಲ positive ಆಗಿದೆ. so ಅವ್ರ ಕ
ಇಲ್ಲ, ಆಕ್ಚುಲಿ ಪೃಥ್ವಿ ತುಂಬಾ ಕಡಿಮೆ ಮಾತಾಡ್ತಾರೆ, ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ. ಯಾವ ಕ್ವಾಲಿಟಿ ಇಷ್ಟ ಆಯ್ತು ಪೃಥ್ವಿಯಲ್ಲಿ?
ಯಾ ಮೀಡ್ ಸೊ ಅವಳಲ್ಲಿ ಫಸ್ಟ್ ನಾನು ನೋಡಿದ್ದಂದರೆ ಅವಳ ಟ್ಯಾಲೆಂಟೇ. ಸೊ ಅವಳು ಸೀಸನ್ ಫಿಫ್ಟೀನಿಂದ ನಾನು ನೋಡಿದ್ದೀನಿ. ಅದಾದಮೇಲೆ ಚಾಂಪಿಯನ್ಶಿಪ್ಪಲ್ಲಿ ಆದಾಗ ನಾವು ಸ್ವಲ್ಪ ಕ್ಲೋಸ್ ಆದ್ವಿ. And she is very dedicative, talented. ಆಮೇಲೆ ಅವಳಿಗೆ ಮ್ಯೂಸಿಕ್ ಅಂದರೆ ಪ್ರಾಣ. ಸೊ ಅದಕ್ಕೆ ನನ್ನ ಸಪೋರ್ಟು ಕೊನೆವರೆಗೂ ಇದೇ ರೀತಿ ಇರುತ್ತೆ. ಸೊ ಅವಳದಾದಮೇಲೆ ಇಂಡಸ್ಟ್ರಿಲಿ ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಅರ್ಜುನ್ ಸರ್ ಜೊತೆ ಮತ್ತು ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ಸ್ ಜೊತೆ, ಹಂಸಲೇಖ ಸರ್ ಜೊತೆ ನಿರಂತರವಾಗಿ ವರ್ಕ್ ಮಾಡ್ಕೊಂಡು ಬರ್ತಿದ್ದಾಳೆ. ಇನ್ನು ಮುಂದೆನೂ ಸಾಕಷ್ಟು ಪ್ರಾಜೆಕ್ಟ್ಸ್ಗಳಿದೆ. ಸೊ ಅದೆಲ್ಲನೂ ಅವಳಲ್ಲಿರೋ ಒಳ್ಳೆ ಗುಣನೇ ಅದು. ಸೊ ಅವಳನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೋತೀನಿ ನಾನು. ಸೊ ತುಂಬ ಜನ ಹೇಳಿದ್ರು. ಸೊ ಚೆನ್ನಾಗಿ ನೋಡಿಕೊಂಡು ನಾವು ತುಂಬ ಚೆನ್ನಾಗಿರ್ತೀವಿ. ಸೊ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ.
ಸದಾ.
ಸೊ ಅದಕ್ಕೆ thank you, thank you. And
Prithvi ma'am, Abhi sir quality last.
ಅಭಿ ಸರ್ ಅಂದರೆ ಅವರು ಎಲ್ಲರನ್ನೂ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ತಾರೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ. ಆ್ಯಂಡ್ ಹೀಸ್ ವೆರಿ ಕೇರಿಂಗ್ ಅಷ್ಟೇ. ಆ್ಯಂಡ್ ಇಲ್ಲಿ ಬಂದಿರೋರು ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಮೇಲೆ ಎಷ್ಟು ಒಂದು ಒಂದು ಪ್ರೀತಿ ಇಟ್ಕೊಂಡು ಬಂದಿದ್ರು. ಅವರ ಕೊಲೀಗ್ಸ್ ಆಗಿರಲಿ ಎಲ್ಲರೂ, ನಮ್ಮದು ಮ್ಯೂಚುವಲ್ ಫ್ರೆಂಡ್ಸ್ ಎಲ್ಲರೂ ಇವತ್ತು ಬಂದಿದ್ದಂದರೆ ಹೆಚ್ಚಿನವರು ನಮ್ಮಿಬ್ರಿಗೂ ಗೊತ್ತಿರೋರು,
ಎಲ್ರಿಗೂ ಬಂದವರು ನಮ್ಮಿಬ್ರಿಗೂ ತುಂಬ ಪರಿಚಯ. ನನಗೆ ಶೋ ಮೂಲಕ ಪರಿಚಯ, ಅವ್ರಿಗೆ ಇಂಡಸ್ಟ್ರೀಲಿ ಮೂಲಕ ಪರಿಚಯ.
ಇಂಡಸ್ಟ್ರಿ ಮೂಲಕ ಪರಿಚಯ.
ಸೊ ಅವರೆಲ್ರಿಗೂ ತುಂಬ thanks. ಇನ್ನೊಂದೇನೆಂದರೆ ನಾಳೆ ಪೃಥ್ವಿ ಬರ್ಡೇ. ಸೊ ಮೇ ಸೆವೆಂಟೀನ್ತು ಅವಳ birthday. So it's twenty fifth birthday ಅವಳದು. ಸೊ ಎಲ್ಲರ ಪರವಾಗಿ.